ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಜ್ಯಾದ್ಯಂತ ಭೂ ಸುರಕ್ಷಾ ಯೋಜನೆ ಅಡಿಯಲ್ಲಿ ಭೂ ದಾಖಲೆಗಳ ಡಿಜಿಟಲೀಕರಣ ಪ್ರಕ್ರಿಯೆ ಈ ಸಂಬಂಧ ವಿಕಾಸಸೌಧದಲ್ಲಿ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡ ಪತ್ರಿಕಾಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು, ಎಸಿ, ತಹಶೀಲ್ದಾರ್, ಡೆಪ್ಯೂಟಿ ತಹಶೀಲ್ದಾರರು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಕಾರ್ಯದರ್ಶಿಗಳು ಕಟಾರಿಯಾ ಅವರು, ನಮ್ಮ ಆಯುಕ್ತರು ಸುನೀಲ್ ಅವರು ಮತ್ತು ಬೆಂಗಳೂರು ಜಿಲ್ಲಾಧಿಕಾರಿಗಳು ಜಗದೀಶ್ ಅವರು, ಬೆಂಗಳೂರು ನಗರ ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇವೆರಡು ಜಿಲ್ಲೆಗಳ ತಹಸೀಲ್ದಾರರು, ಸ್ಪೆಷಲ್ ತಹಸೀಲ್ದಾರ್, ಗ್ರೇಡ್ 2 ತಹಸೀಲ್ದಾರ್, ಶಿರಸ್ತೆದಾರರು ಇವರುಗಳನ್ನ ನಾವು ರಿವ್ಯೂ ಮಾಡಿದ್ದೇವೆ. ಮುಖ್ಯವಾಗಿ ಇಲ್ಲಿ ನಮಗೆ ಇವತ್ತು ನಾವು ರಿವ್ಯೂ ಮಾಡಿದ್ದೇವೆ. ಒಂದು, ಈ ಬೆಂಗಳೂರಿನಲ್ಲಿ ತಾಲೂಕು ಕಚೇರಿಗಳಲ್ಲಿ ತಹಶೀಲ್ದಾರರು ಮತ್ತು ಬೇರೆ ಅಧಿಕಾರಿಗಳು ನಮ್ಮ ಕೈಗೆ ಸಿಗೋದಿಲ್ಲ ಅನ್ನುವಂತಹದ್ದು ಜನಗಳಿಂದ ಬಹಳ ವ್ಯಾಪಕವಾಗಿ ಬರ್ತಕ್ಕಂತಹ ದೂರು ಒಂದನೇದು. ಎರಡನೇದು, ರಾಜ್ಯಾದ್ಯಂತ ನಾವು ಭೂಸುರಕ್ಷಾ ಯೋಜನೆಯನ್ನ ನಡೆಸ್ತಾ ಇದ್ದೇವೆ. ಭೂ ಸುರಕ್ಷಾ ಯೋಜನೆಯಲ್ಲಿ ಹಳೆಯ ಎಲ್ಲ ಮೂಲ ದಾಖಲೆಗಳೇನಿದಾವೆ ತಾಲೂಕು ಕಚೇರಿಯಲ್ಲಿ ಇರ್ತಕ್ಕಂಥವು, ಅವುಗಳನ್ನ ನಾವು ಸ್ಕ್ಯಾನ್ ಮಾಡ್ತಾ ಇದ್ದೇವೆ. ಈ ಹಿಂದೆ ಹೇಳಿದ ಹಾಗೆ ಸ್ಕ್ಯಾನ್ ಮಾಡಲಿಕ್ಕೆ ಕಾರಣ ಏನು ಅಂದ್ರೆ, ಸ್ಕ್ಯಾನ್ ಮಾಡಿದ ಮೇಲೆ ಯಾವುದೇ ದಾಖಲೆ ಜನಗಳಿಗೆ ಅವರ ಬೆರಳು ತುದಿಯಲ್ಲಿ ಸಿಗಬೇಕು. ಜನ ಎಲ್ಲಿದ್ರೆ ಅಲ್ಲಿ ಅವರಿಗೆ ತತ್ಕ್ಷಣದಲ್ಲಿ ದಾಖಲೆಗಳು ಯಾವುದೇ ಮಧ್ಯವರ್ತಿಗಳ ಅವಲಂಬನೆ ಇಲ್ಲದ ಹಾಗೆ, ಶೋಷಣೆ ಇಲ್ಲದ ಹಾಗೆ, ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ಲದ ಹಾಗೆ ಬೇಕಾದಂತ ದಾಖಲೆಗಳು ಜನಗಳಿಗೆ ಸಿಗಬೇಕು. ಒಂದು, ಸಲೀಸಾಗಿ ಜನಗಳಿಗೆ ಸಿಗಬೇಕು ದಾಖಲೆ. ಎರಡನೇದು, ಅನೇಕ ದಾಖಲೆಗಳು ದಾಖಲೆಯನ್ನ ಎಲ್ಲೋ ಇಟ್ಟುಬಿಟ್ಟು ಇದ್ರೂ ಕೂಡ ಕಳೆದು ಹೋಗಿದೆ ಅನ್ನುವಂತಹದ್ದು. ಕೆಲವು ನಿಜವಾಗಿ ಕಳೆದು ಹೋಗುವಂತಹದ್ದು, ಇನ್ ಕೆಲವು ತಪ್ಪು ಜಾಗದಲ್ಲಿ ಇಟ್ಟು ಮಿಸ್ಪ್ಲೇಸ್ ಮಾಡಿ ಜನಗಳಿಗೆ ಸಿಗದೆ ಹೋಗುವಂತಹದ್ದು. ಸೊ ಹಾಗಾಗಿ ದಾಖಲೆಗಳು ಇನ್ನು ಮುಂದೆ ಕಳೆದು ಹೋಗಬಾರದು ಅಥವಾ ಮಿಸ್ಪ್ಲೇಸು ಆಗಬಾರದು, ಅವು ಜನಗಳಿಗೆ ಶಾಶ್ವತವಾಗಿ ಸಿಗಬೇಕು. ಈ ಉದ್ದೇಶದಿಂದಲೂ ನಾವಿವತ್ತು ಎಲ್ಲ ದಾಖಲೆಗಳನ್ನ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೇವೆ. ಮೂರನೇದು, ಸುಮಾರು ಫೋರ್ಜರಿ ಮಾಡ್ತಾರೆ, ತಿದ್ದುತ್ತಾರೆ ದಾಖಲೆಗಳನ್ನ, ನಕಲಿ ಸೃಷ್ಟಿ ಮಾಡುವಂತಹದ್ದು, ಇವೆಲ್ಲ ಭ್ರಷ್ಟಾಚಾರದ ದಂಧೆಗಳಿಗೆ ಕಡಿವಾಣ ಹಾಕಬೇಕು ಅಂತೇಳಿ ಕೂಡ ಒನ್ ಟೈಮ್ ಆಗಿ ಎಲ್ಲ ದಾಖಲೆಗಳನ್ನ ನಾವು ಸ್ಕ್ಯಾನಿಂಗ್ ಮಾಡ್ತಾ ಇದ್ದೇವೆ. ಸೊ ಈ ಎಲ್ಲಾ ಉದ್ದೇಶಗಳಿಂದ ಭೂ ಸುರಕ್ಷಾ ಯೋಜನೆಯನ್ನ ರಾಜ್ಯದಲ್ಲಿ ಜಾರಿ ಮಾಡಿ ಸುಮಾರು ಹತ್ತಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ನಾವು ತಾಲೂಕು ಕಚೇರಿಗಳಲ್ಲಿರ್ತಕ್ಕಂಥ ಮೂಲ ದಾಖಲೆಗಳ ಡಿಜಿಟಲೀಕರಣ ಇವತ್ತು ರಾಜ್ಯದಲ್ಲಿ ಬಹಳ ವೇಗವಾಗಿ ಪ್ರಗತಿಯಲ್ಲಿ ಇದೆ. ಇಲ್ಲಿವರೆಗೂ ಕೂಡ ರಾಜ್ಯದಲ್ಲಿ ಸುಮಾರು 32 ಕೋಟಿ 64 ಲಕ್ಷ ಪುಟಗಳನ್ನ ಸ್ಕ್ಯಾನ್ ಮಾಡಿದ್ದೇವೆ. 32 ಕೋಟಿ 64 ಲಕ್ಷ ಪುಟಗಳನ್ನ ಸ್ಕ್ಯಾನ್ ಮಾಡಿದ್ದೇವೆ. ಮುಂದುವರೆದು ಇದು ಬರೀ ಸ್ಕ್ಯಾನ್ ಮಾಡಿ ಇಟ್ಟರೆ ಆಗೋದಿಲ್ಲ. ನಮ್ಮ ಉದ್ದೇಶ ಜನಕ್ಕೆ ಅವರ ಬೆರಳ ತುದಿಯಲ್ಲಿ ದಾಖಲೆಗಳು ಸಿಗಬೇಕು. ಅವ್ರ ಮನೆಯಲ್ಲಿ ಕೂತ್ಕೊಂಡು ಬೇಕಾದ್ರೂ ಬೇಕಾದಂತ ಸರ್ಟಿಫೈಡ್ ಕಾಪಿಗೆ ಅಪ್ಲೈ ಮಾಡಬೇಕು. ಆ ಒಂದು ಸುಲಲಿತ ಆಡಳಿತ ಏನಿದೆ, ಸರಳೀಕೃತ ಆಡಳಿತ ಏನಿದೆ, is of governance, ಜನಗಳ ಜೀವನಕ್ಕೆ ನಾವು ಪೂರಕವಾಗಿ ಕೆಲಸ ಮಾಡಬೇಕು, ಜನಗಳಿಗೆ ಸರ್ಕಾರದ ಸೇವೆಗಳು ಸಲೀಸಾಗಿ ಸಿಗಬೇಕು. ಅದಕ್ಕಾಗಿ ಅವರು ಅಲಿಯುವಂತದ್ದು ಆಗಬಾರದು, ಮಧ್ಯವರ್ತಿಗಳ ಮೇಲೆ ಅವಲಂಬನೆ ತಪ್ಪಬೇಕು, ಭ್ರಷ್ಟಾಚಾರ ಮತ್ತು ಶೋಷಣೆ ತಪ್ಪಬೇಕಾದ್ರೆ ಈ ಎಲ್ಲಾ ದಾಖಲೆಗಳು ಅವರಿಗೆ ಫಿಂಗರ್ ಟಿಪ್ಸ್ ಅಲ್ಲಿ ಸಿಗಬೇಕು. ಅದು ನಮ್ಮ ಮೂಲ ಗುರಿ. ಹಾಗಾಗಿ ಇಷ್ಟು ದಾಖಲೆಗಳನ್ನ ನಾವು ಜನಗಳಿಗೆ ಆನ್ಲೈನ್ ಮುಖಾಂತರ ಒದಗಿಸಿಕೊಡ್ತಾ ಇದ್ದೇವೆ. ಆನ್ಲೈನ್ ಮುಖಾಂತರವಾಗಿ ಅವರು ಮನೆಯಲ್ಲೇ ಕೂತು ಈ ದಾಖಲೆಗಳಿಗೆ ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. ಇದಕ್ಕೆ www.recordroom.karnataka.gov.in, ಇನ್ನೊಮ್ಮೆ ರಿಪೀಟ್ ಮಾಡ್ತೇನೆ, www.recordroom.karnataka.gov.in. ಇದು ನಮ್ಮ ಭೂ ಸುರಕ್ಷಾ ಪೋರ್ಟಲ್, ಆನ್ಲೈನ್ ಪೋರ್ಟಲ್. ಈ ಪೋರ್ಟಲ್ಗೆ ಹೋಗಿ ಅವರು ಮನೆಯಿಂದನೇ ಬೇಕಾದಂತ ದಾಖಲೆಗೆ ಅರ್ಜಿ ಸಲ್ಲಿಸಬಹುದು. ನಾವು ಸರ್ಟಿಫೈಡ್ ಕಾಪಿಯನ್ನ ಅವರಿಗೆ ಆನ್ಲೈನ್ ಮುಖಾಂತರವಾಗಿ ಅವರು ಮನೆಗೆ ಕಳಿಸ್ಕೊಡ್ತೇವೆ, ಆನ್ಲೈನ್ ಮುಖಾಂತರ ಡೆಲಿವರಿ ಮಾಡ್ತೇವೆ. ಸೊ ಈ ಸೇವೆಯನ್ನು ಕೂಡ ನಾವು ಜುಲೈನಿಂದ ಈಗ ರಾಜ್ಯಾದ್ಯಂತ ಎಲ್ಲಾ ತಾಲೂಕುಗಳಲ್ಲಿ ಈ ಸೇವೆಯನ್ನ ಕೊಟ್ಟಿದ್ದೇವೆ. ಜನನು ಕೂಡ ಇದನ್ನ ಉಪಯೋಗ ಮಾಡಿಕೊಳ್ಳಿಕ್ಕೆ ಆರಂಭ ಮಾಡಿದ್ದಾರೆ. ರಾಜ್ಯದಲ್ಲಿ 1,99,000 ಪುಟಗಳಷ್ಟು ದಾಖಲೆಗಳನ್ನ ಆನ್ಲೈನ್ ಮುಖಾಂತರ ಜನಗಳಿಗೆ ವಿತರಣೆ ಮಾಡಿದ್ದೇವೆ. ಇದು ಮಾಡ್ತೇವೆ ಅಲ್ಲ, ಮಾಡಿದ್ದೇವೆ. 1,99,000 ಪುಟಗಳ ದಾಖಲೆಗಳನ್ನ ನಾವು ಆನ್ಲೈನ್ ಮುಖಾಂತರವಾಗಿ ಜನಗಳಿಗೆ ವಿಸ್ತರಣೆ ಮಾಡಿದ್ದೇವೆ. ಮುಂದುವರೆದು ಇವತ್ತಿನಿಂದ ಈ ಸೌಲಭ್ಯವನ್ನ ನಮ್ಮ ಅಟಲ್ಜಿ ಜನಸ್ನೇಹಿ ಕೇಂದ್ರಗಳೇನಿದ್ದಾವೆ, AJSK ಅಂತ ನಾವು ಕರೀತೇವೆ, ಹೋಬಳಿ ಮಟ್ಟದಲ್ಲಿ ಪ್ರತಿಯೊಂದು ಹೋಬಳಿಯಲ್ಲೂ ನಮ್ದು AJSK centre ಇದೆ. ನಾಡ ಕಚೇರಿಗಳಲ್ಲಿ ಆ ನಾಡ ಕಚೇರಿ ಅಂತ ಹೇಳಿದ್ರೆ ಫಿಸಿಕಲ್ ಅಲ್ಲ, ನಾಡ ಕಚೇರಿಯಲ್ಲಿ ಆನ್ಲೈನ್ ಸರ್ವಿಸಸ್ ಇದೆ, ಅದಕ್ಕೆ AJSK ಅಂತ ಕರಿತೇವೆ. ಸೊ ಪ್ರತಿಯೊಂದು ನಾಡ ಕಚೇರಿಯಲ್ಲೂ ಕೂಡ ಬೇಕಾದಲ್ಲಿ ಜನ ಬಂದು ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಿ ಇದನ್ನ ಪಡ್ಕೊಳ್ಬಹುದು. ನಾಡ ಕಚೇರಿಗೂ ಬರೋದು ಬೇಕಾಗಿಲ್ಲ, ಆಕ್ಚುಲಿ ಅವರ ಮನೆಯಿಂದಾನೇ ಅಪ್ಲೈ ಮಾಡಬಹುದು. ಆದ್ರೆ ನಮ್ಗೆ ಮನೆಯಲ್ಲಿ ಅಪ್ಲೈ ಮಾಡುವಷ್ಟು ಕಂಪ್ಯೂಟರ್ ಜ್ಞಾನ ಇಲ್ಲ ಅಂದ ಪಕ್ಷದಲ್ಲಿ ಅವರು ಬಂದು AJSK ಅಲ್ಲಿ, ನಾಡ ಕಚೇರಿಯ AJSK ಅಲ್ಲಿ ಅಪ್ಲೈ ಮಾಡಬಹುದು ಆನ್ಲೈನ್ ಮುಖಾಂತರ. ಇನ್ನು ಮುಂದೆ ಅವರು ರೆಕಾರ್ಡ್ ರೂಮ್ಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ಇದು A category, B category records, ಅದು ಯಾವುದು ಮೂಲ ದಾಖಲೆಗಳಿದಾವೆ ಅವುಗಳನ್ನ ನಾವು ಇವತ್ತು AJSK ಮುಖಾಂತರವಾಗಿ ಕೊಡುವಂತಹ ಸೌಲಭ್ಯವನ್ನ ಇವತ್ತಿನಿಂದ ರಾಜ್ಯಾದ್ಯಂತ ಚಾಲನೆ ಮಾಡಿದ್ದೇವೆ. ಇನ್ನು ಮುಂದಿನ ದಿನ ಇದನ್ನ ಬಾಪೂಜಿ ಸೇವಾಗಿ ಕೊಡುವಂತಹ ಸೌಲಭ್ಯವನ್ನ ಇವತ್ತಿನಿಂದ ರಾಜ್ಯಾದ್ಯಂತ ಚಾಲನೆ ಮಾಡಿದ್ದೇವೆ. ಇನ್ನು ಮುಂದಿನ ದಿನ ಇದನ್ನ ಬಾಪೂಜಿ ಸೇವಾ ಕೇಂದ್ರ ಏನಿದೆ ಗ್ರಾಮ ಪಂಚಾಯಿತಿಗಳಲ್ಲಿ, ಅಲ್ಲಿಯೂ ಕೂಡ ಲಭ್ಯ ಮಾಡಬೇಕು ಅನ್ನೋ ಉದ್ದೇಶವನ್ನ ನಾವು ಹೊಂದಿದ್ದೇವೆ. ಅದು ಜನಕ್ಕೆ ಇನ್ನೂ ಹತ್ತಿರ ಆಗುತ್ತೆ. ಬಾಪೂಜಿ ಸೇವಾ ಕೇಂದ್ರ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಇದೆ. ಬಾಪೂಜಿ ಸೇವಾ ಕೇಂದ್ರದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿದ್ರೆ ನಾಳೆ ಭವಿಷ್ಯದಲ್ಲಿ ಗ್ರಾಮ ಒನ್ ಸೆಂಟರ್ಗಳಲ್ಲೂ ಕೂಡ ಇದನ್ನ ಆನ್ಲೈನ್ ಅಲ್ಲಿ ಅವಕಾಶ ಮಾಡಿಕೊಡ್ತೇವೆ. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಯಾರಿಗೆ ಸ್ವಲ್ಪ ಕಂಪ್ಯೂಟರ್ ಜ್ಞಾನ ಇದೆ ಅವರು ಅವರ ಮನೆಯಲ್ಲಿ ಅವರಾಗಿ ಅವರೇ ಪಡ್ಕೊಳ್ಳೋದು ಸೂಕ್ತ ನಮ್ಮ ಅಭಿಪ್ರಾಯದಲ್ಲಿ. ಯಾಕೆಂದ್ರೆ ಇದನ್ನ ಯಾರು ಬೇಕಾದ್ರೂ ಸಿಟಿಸನ್ ಲಾಗಿನ್ ಅಲ್ಲಿ ನಾವು ಸಿಟಿಸನ್ ಮಾಡ್ಯೂಲ್ ಅಲ್ಲಿ ಕೊಟ್ಟಿದ್ದೇವೆ, ಇದನ್ನ ಅವರೇ ಪಡ್ಕೊಳ್ಬಹುದು. ಇಲ್ಲ ನಮ್ ಈಗ ಆಲ್ರೆಡಿ ಆ ತರ ಸೇವೆಯನ್ನು ಕೂಡ ನೂರಾರು ಜನ ತಗೊಳ್ತಾ ಇದ್ದಾರೆ. ಆಲ್ರೆಡಿ ಅವರೇ ಅಪ್ಲೈ ಮಾಡಿ ಅವರೇ ತಗೊಳ್ತಾ ಇದ್ದಾರೆ. ನಮ್ಮ ಆಶಯ ಅವು ಜನಗಳೇ ತಗೊಳ್ಬೇಕು ಅಂತ. ಆದ್ರೆ ಎಲ್ಲರಿಗೂ ಕಂಪ್ಯೂಟರ್ ಜ್ಞಾನ ಇರೋದಿಲ್ಲ ಅನ್ನೋದು ಕೂಡ ನಮ್ಗೆ ಸಾಮಾನ್ಯ ಅರಿವು ಇರೋದ್ರಿಂದ ಇದನ್ನ ಈಗ AJSK centre ಮುಖಾಂತರ ಕೊಡ್ತಾ ಇದ್ದೇವೆ. ನಾಳೆ ಇದನ್ನ ಬಾಪೂಜಿ ಸೇವಾ ಕೇಂದ್ರದ ಮುಖಾಂತರ ಕೂಡ ಕೊಡಬೇಕು ಅನ್ನೋದು ನಮ್ಮ ಆಶಯ. ಇವತ್ತು ನಾನು ಸಭೆ ಮಾಡಿದ ಉದ್ದೇಶ ಏನಂದ್ರೆ, ರಾಜ್ಯದಲ್ಲಿ ಈ ಕೆಲಸ ಬಹಳ ವೇಗವಾಗಿ ನಡೀತಾ ಇದೆ, ಆದ್ರೆ ಬೆಂಗಳೂರಿನಲ್ಲಿ ನಿರೀಕ್ಷಿತ ವೇಗವಾಗಿ ನಡೀತಾ ಇಲ್ಲ. ಇಲ್ಲಿ ರಾಜ್ಯದಲ್ಲಿ ಆಗ್ತಾ ಇರುವಷ್ಟು ಸ್ಕ್ಯಾನಿಂಗ್ ಪ್ರಗತಿ ಬೆಂಗಳೂರಿನಲ್ಲಿ ಆಗ್ತಾ ಇಲ್ಲ. ಅದನ್ನ ನಾನು ಗಂಭೀರವಾಗಿ ಮನಗಂಡು ಇವತ್ತು ಎಲ್ಲ ಅವರು ಯಾರ್ಯಾರಿದ್ದಾರೆ ಅದಕ್ಕೆ ಗ್ರೇಡ್ 1 ತಹಶೀಲ್ದಾರರು, ಗ್ರೇಡ್ 2 ತಹಶೀಲ್ದಾರ್, ಸ್ಪೆಷಲ್ ತಹಶೀಲ್ದಾರ್, ಶಿರಸ್ತೆದಾರರು ಅವ್ರನ್ನೆಲ್ಲ ಕರೆಸಿ ಅವ್ರಿಗೆ ಇನ್ನು ಒಂದು ತಿಂಗಳ ಗಡುವು ಕೊಟ್ಟಿದ್ದೇನೆ. ಆ ಒಂದು ತಿಂಗಳು ಒಳಗಡೆ ಅವರು ರಾಜ್ಯದಲ್ಲಿ ಎಷ್ಟು ಪ್ರಗತಿ ಆಗ್ತಾ ಇದೆ ಆ ಒಂದು ಪ್ರಗತಿಯನ್ನ ಬೆಂಗಳೂರಿನಲ್ಲಿ, ಬೆಂಗಳೂರು ಗ್ರಾಮಾಂತರದಲ್ಲಿ ತೋರಿಸ್ಲಿಲ್ಲ ಅಂತ ಹೇಳಿದ್ರೆ ಅವ್ರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ತಕ್ಕಂತಹದ್ದು ಸೂಚನೆಯನ್ನ ನಾನು ಅವರಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದೇನೆ. ಹಾಗೂ ಇಲ್ಲಿವರೆಗೂ ಆಗಿರುವ ಕುಂಠಿತಕ್ಕೂ ಕೂಡ ಈಗಾಗಲೇ ಅವರಿಗೆ ನಾನು ಇವತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ನಾನಿಬ್ರು ಸೂಚನೆ ಕೊಟ್ಟಿದ್ದೇವೆ. ರೆವಿನ್ಯೂ ಕಮಿಷನರ್ ಮತ್ತು DC ಅವರು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ನೋಟಿಸ್ ಜಾರಿ ಮಾಡಬೇಕು ಕುಂಠಿತ ಆಗಿರುವುದರ ಬಗ್ಗೆ ಅನ್ನುವಂತಹದನ್ನ ಹೇಳಿದ್ದೇನೆ. ಬೆಂಗಳೂರಿನಲ್ಲೂ ಕೂಡ ಈ ರಾಜ್ಯದಲ್ಲಿ ಎಲ್ಲಾ ಕಡೆ ಆನ್ಲೈನ್ ಮುಖಾಂತರ ದಾಖಲೆಗಳನ್ನ ಪಡ್ಕೊಳ್ತಾ ಇದ್ರೆ ಜನ, ಬೆಂಗಳೂರಿನಲ್ಲಿ ಈಗಲೂ ಕೂಡ ಮ್ಯಾನ್ಯುವಲ್ ಆಗಿ ಇಶ್ಯೂ ಮಾಡುವಂತ ವ್ಯವಸ್ಥೆಯನ್ನ ಮುಂದುವರಿಸಿದ್ದಾರೆ. ಅದನ್ನ ತಕ್ಷಣ ನಿಲ್ಲಿಸಬೇಕು. ಇನ್ಮೇಲೆ ಏನಾದ್ರು ಮ್ಯಾನ್ಯುವಲ್ ಆಗಿ ಡಾಕ್ಯುಮೆಂಟ್ಸ್ ಇಶ್ಯೂ ಮಾಡಿದ್ರೆ ಅದಕ್ಕೂ ಕೂಡ ಅವರು ಶಿಸ್ತು ಕ್ರಮವನ್ನ ಎದುರಿಸಬೇಕಾಗುತ್ತೆ ಅನ್ನುವಂತ ಎಚ್ಚರಿಕೆಯನ್ನ ಕೊಟ್ಟಿದ್ದೇನೆ. ಮುಂದುವರೆದು ಬೆಂಗಳೂರಿನಲ್ಲಿ ಇನ್ನೊಂದು ದೂರು ನಮ್ಗೆ ಹೆಚ್ಚಾಗಿ ಬರ್ತಕ್ಕಂತಹದ್ದು ಈ ನಮ್ಮ ತಹಶೀಲ್ದಾರ್ ಕಚೇರಿಗಳು, ಎಸಿ ಕಚೇರಿಗಳಲ್ಲಿ ಎಸಿಗಳು ತಹಶೀಲ್ದಾರರು ಕೈಗೆ ಸಿಗೋದಿಲ್ಲ ಅನ್ನುವಂತಹದ್ದು. ನಾನು ಅವರಿಗೆ ಹೇಳಿದ್ದೇನೆ, ಸುಮ್ಮನೆ ಕೋರ್ಟು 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 ಅಂತೇಳಿ ಕೋರ್ಟ್ ನೆಪ ಮಾಡಿಕೊಂಡು ಕಚೇರಿಗಳಲ್ಲಿ ಇಲ್ಲದೆ ಅಲ್ಲಿ ಇಲ್ಲಿ ಬೇರೆ ಕಡೆ ಕೂತ್ಕೊಂಡು ಕೆಲಸ ಮಾಡುವಂತಹದನ್ನ ತಕ್ಷಣ ಸುಧಾರಣೆ ಆಗಬೇಕು. ಇನ್ನು ಮೇಲೆ ಅವರು ಕಡ್ಡಾಯವಾಗಿ ಕಚೇರಿಗಳಲ್ಲಿ ಕೂರ್ಬೇಕು, ಜನಗಳನ್ನ ಭೇಟಿ ಮಾಡಬೇಕು. ಜನ ಬರ್ತಾರೆ, ಜನ ಕೇಳುವಂತಹದ್ದು ಕೆಲವು ನ್ಯಾಯಸಮ್ಮತ ಇರುತ್ತೆ, ಕೆಲವು ಕೇಳುವಂತಹದ್ದು ನ್ಯಾಯಸಮ್ಮತ ಇಲ್ಲದೆ ಇರಬಹುದು. ಹಾಗಂತೇಳಿ ಜನಗಳಿಂದ ತಪ್ಪಿಸ್ಕೊಂಡು ಓಡಾಡ್ತಕ್ಕಂಥದ್ದು ಇದು ಯಾವುದಕ್ಕೂ ಕೂಡ ಪರಿಹಾರ ಅಲ್ಲ. ಆಗೋದನ್ನ ಮಾಡ್ಕೊಡ್ಬೇಕು, ಆಗದೆ ಇರೋದನ್ನ ಯಾವ ಕಾರಣಕ್ಕೆ ಆಗೋದಿಲ್ಲ ಅಂತೇಳಿ ಬರವಣಿಗೆಯಲ್ಲಿ ಕೊಡ್ಬೇಕು. ಆವಾಗ ಜನನು ಕೂಡ ಬಂದು ನಮ್ಗೆ ಆಗದೆ ಇರೋ ಕೆಲಸಕ್ಕೆ ಒತ್ತಡ ಮಾಡೋದು ತಾನೇ ತಾನಾಗಿ ನಿಂತೋಗುತ್ತೆ. ಈ ಒಂದು ಸೂಚನೆಯನ್ನ ಕೊಟ್ಟಿದ್ದೇನೆ. ಮತ್ತು ಇನ್ನು ಮುಂದೆ ಚಲನವಲನ ದಾಖಲೆ ಅಂದ್ರೆ ರೆಕಾರ್ಡ್ ಅವ್ರ ಹತ್ರ ರಿಜಿಸ್ಟರ್ ಇರುತ್ತೆ, ಚಲನವಲನ ವಹಿ ಇರುತ್ತೆ ತಾಲೂಕು ಕಚೇರಿಗಳಲ್ಲಿ. ಅದರಲ್ಲಿ ಯಾವುದೇ ಎಂಟ್ರಿ ಇಲ್ಲದೆ ಕಚೇರಿಯಿಂದ ಬಿಟ್ಟು ಹೋಗುವಂತಹದ್ದು ಆದ್ರೆ ಅದಕ್ಕೆ ತತ್ಕ್ಷಣ ಅವರಿಗೆ ಶಿಸ್ತು ಕ್ರಮ ಎದುರಿಸಬೇಕಾಗುತ್ತೆ. ನಾಳೆ ದಿನ ಸಸ್ಪೆನ್ಷನ್ ಮಾಡೋವರೆಗೂ ಹೋಗ್ಬೇಕಾಗುತ್ತೆ ಅನ್ನುವಂತ ಎಚ್ಚರಿಕೆಯನ್ನು ಕೂಡ ನಾನು ಕೊಟ್ಟಿದ್ದೇನೆ. ಇಷ್ಟಕ್ಕೂ ಅವರು ನಿಗ್ರಹಕ್ಕೆ ಬರ್ಲಿಲ್ಲ ಅಂತ ಹೇಳಿದ್ರೆ ಮುಂದೆ ನಮ್ಮ ಹತ್ರ ಇನ್ನೂ ಬೇರೆ ವಿಧಾನಗಳಿದಾವೆ. ಆದ್ರೆ ಅವರು ನಮ್ಮ ಮಾತಿಗೆ ಗೌರವ ಕೊಟ್ಟು ಸುಧಾರಣೆ ಮಾಡ್ಕೊಳ್ತಾರೆ ಅನ್ನುವ ಉದ್ದೇಶದಿಂದ, ಆಶಯದಿಂದ ಇವತ್ತು ಅವರಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ. ಇದಕ್ಕೂ ಬರ್ಲಿಲ್ಲ ಅಂದ್ರೆ ಬೇರೆ ಮಾರ್ಗಗಳಿದಾವೆ ನಮ್ಮ ಹತ್ರ. ಮುಂದೆ ಕಾಲಕ್ಕೆ ಒಂದೇ ಬಾರಿ ನಾವು ಎಲ್ಲವನ್ನೂ ಕೂಡ ಮಾಡ್ಲಿಕ್ಕೆ ಆಗುವುದಿಲ್ಲ, ಅವರಿಗೂ ತಿದ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಆ ಉದ್ದೇಶದಿಂದ ಅವರಿಗೆ ಗಡುವನ್ನ ಕೊಟ್ಟಿದ್ದೇನೆ. ಸುಧಾರಣೆ ತರಬೇಕು, ಸುಧಾರಣೆ ತಂದೇ ತರ್ತೇವೆ, ನಾವು ಬಿಡೋದಿಲ್ಲ. ನಾವು ಕೆಲವರು ಒಳ್ಳೆ ಮಾತಿಗೆ ಗೌರವ ಕೊಟ್ಟು ಸುಧಾರಣೆ ಆಗುವಂತ ಅಧಿಕಾರಿಗಳಿದ್ದಾರೆ. ಇನ್ ಕೆಲವರಿಗೆ ಕೆಲವರು ಸ್ವಲ್ಪ ದಪ್ಪ ಚರ್ಮದವರು ಇದ್ದಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಅವ್ರಿಗೆ ಹೇಗೆ ದಾರಿಗೆ ತರಬೇಕು ಅನ್ನೋದು ಕೂಡ ಸರ್ಕಾರ ಸಶಕ್ತವಾಗಿದೆ. ನಮ್ಗೆ ಎಲ್ಲ ಅನುಭವ ಇದೆ, ನಮ್ಮ ಹತ್ರ ಒಳ್ಳೆ ಅಧಿಕಾರಿಗಳ ತಂಡ ಇದೆ, ಟಾಪ್ ಕ್ಲಾಸ್ ಟೀಮ್ ಇದೆ ಆಫೀಸರ್ಸ್. ಅವ್ರಿಗೂ ಕೂಡ ನಾವು ದಾರಿಗೆ ತರುವಂತ ಕೆಲಸ ಮಾಡ್ತೇವೆ. ಜನಗಳ ನಿರೀಕ್ಷೆ ನಮ್ಮಿಂದ ಅಪಾರವಾಗಿದೆ. ನಾವು ಎಷ್ಟು ಮಾಡಿದ್ರು ಕೂಡ ಜನ ಇನ್ನೂ ನಿರೀಕ್ಷೆ ಹೆಚ್ಚಿರ್ತದೆ, ಅದನ್ನು ನಾವು ಒಪ್ಕೊಳ್ತೇವೆ. ಆದ್ರೂ ಕೂಡ ನಾವು ಆ ಜನಗಳ ನಿರೀಕ್ಷೆಗೆ ಮೀರಿ ಕೆಲಸ ಮಾಡುವಂತ ಪ್ರಯತ್ನ ಆದ್ರೂ ನಾವು ಮಾಡಬೇಕು. ಅದನ್ನ ನಾನು ಇವತ್ತು ನಿರ್ದಿಷ್ಟವಾಗಿ ಅವರಿಗೆಲ್ಲ ಸೂಚನೆ ಕೊಟ್ಟಿದ್ದೇನೆ. ಖಂಡಿತ ಮತ್ತಷ್ಟು ಸುಧಾರಣೆಯನ್ನ ತಂದೇ ತರ್ತೇವೆ. 32 ಕೋಟಿ 64 ಲಕ್ಷ ಪುಟಗಳು ಇಲ್ಲಿವರೆಗೂ ಕೂಡ ಸ್ಕ್ಯಾನಿಂಗ್ ಆಗಿದೆ. ನಮ್ಮ ಪ್ರಾಥಮಿಕ ಅಂದಾಜು, ಫೈನಲ್ ಅಲ್ಲ, ಪ್ರಾಥಮಿಕ ಅಂದಾಜಿನ ಪ್ರಕಾರ ಸುಮಾರು 100 ಕೋಟಿ ಪುಟಗಳು, 100 ಕೋಟಿ ಪುಟಗಳು ನಾವು ಡಿಜಿಟಲೀಕರಣ ಮಾಡಬೇಕಾಗಬಹುದು ಅಂತ ಒಂದು ಅಂದಾಜು ಇಟ್ಕೊಂಡು ಮಾಡ್ತಾ ಇದ್ದೇವೆ. ಈ ಕೆಲಸವನ್ನ ಇನ್ನೊಂದು 6 ತಿಂಗಳಲ್ಲಿ ಮುಗಿಸಲೇಬೇಕು ಅನ್ನುವಂತ ಗುರಿಯನ್ನು ಕೂಡ ಇಟ್ಕೊಂಡಿದ್ದೇವೆ. ಇವತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಕಮಿಷನರ್ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ. ಎಲ್ಲಾದ್ರೂ ಅವಶ್ಯಕತೆ ಬಂದಲ್ಲಿ ತರ್ತೇವೆ, ಖಂಡಿತವಾಗಿ ನಾವು ಮಾಡೇ ಮಾಡ್ತೇವೆ. ಮುಂದುವರೆದು 17 ತಾಲೂಕುಗಳಲ್ಲಿ ಈಗಾಗಲೇ ನಾವು ಈ ಸ್ಕ್ಯಾನ್ ಡಿಜಿಟಲೀಕರಣ, ದಾಖಲೆಗಳ ಡಿಜಿಟಲೀಕರಣವನ್ನ ಸಂಪೂರ್ಣ ಮಾಡಿದ್ದೇವೆ. 17 ತಾಲೂಕಲ್ಲಿ ಕಂಪ್ಲೀಟ್ ಆಗಿದೆ. ಇನ್ನೊಂದು 6 ತಿಂಗಳಲ್ಲಿ ಬ್ಯಾಲೆನ್ಸ್ ಇರುವಂತಹ ತಾಲೂಕುಗಳನ್ನು ಮಾಡಿ ಮುಗಿಸಬೇಕು ಅನ್ನುವಂತ ಗುರಿಯನ್ನ ಇಟ್ಕೊಂಡಿದ್ದೇವೆ. ತಾವು ಕೂಡ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡೋದು, ಜನಕ್ಕೆ ಸ್ವಲ್ಪ ಇದು ಆನ್ಲೈನ್ ಅಲ್ಲಿ ದಾಖಲೆಗಳನ್ನ ಪಡ್ಕೊಳ್ಬಹುದು ಅನ್ನುವಂತ ವಿಷಯ ತಮ್ಮಿಂದ ಜನಗಳಿಗೆ ಗೊತ್ತಾದ್ರೆ ಜನ ಅನಗತ್ಯವಾಗಿ ಬಂದು ನಮ್ಮ ಕಚೇರಿಗಳಿಗೆ ಅಲಿಯೋದು ತಪ್ಪುತ್ತೆ, ಮಧ್ಯವರ್ತಿಗಳ ಮೇಲೆ ಅವಲಂಬಿಸುವುದು ತಪ್ಪುತ್ತೆ, ಅನಗತ್ಯವಾಗಿ ಮಧ್ಯವರ್ತಿಗಳಿಗೆ ಹಣ ಕೊಡುವಂತಹದ್ದು ತಪ್ಪುತ್ತೆ. ಸೊ ಹಾಗಾಗಿ ತಮಗೂ ನಾನು ಮನವಿ ಮಾಡ್ತೇನೆ, ಜನ ನಾವು ಈ ಮಾಡ್ತಾ ಇರುವಂತ ಈ ಆನ್ಲೈನ್ ಏನು ಒಂದು ವ್ಯವಸ್ಥೆ ಇದೆ, ಇದನ್ನ ಬಳಕೆ ಮಾಡಿಕೊಳ್ಳಿ ಅಂತ ತಮ್ಮ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.